Hey all, welcome back to my channel Charithy's vlog. ಇದು ನನ್ನ ಊರಿನಲ್ಲಿ ಎರಡನೇ ದಿನ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದು ಫುಲ್ ಫ್ರೆಶ್. ನಮ್ಮೂರಲ್ಲಿ ಇದು ನಮ್ಮ ಅಜ್ಜಿ ಮನೆ. ನಮ್ಮ ಅಜ್ಜಿ ಮನೆ ಸುಮಾರು ಎಂಬತ್ತು ವರ್ಷ ಹಳೇ ಮನೆ ಇದು. ನಮ್ಮ ಅಮ್ಮ ಎಲ್ಲ ಹುಟ್ಟಿ ಬೆಳೆದಿರುವಂತಹ ಮನೆ. ನಾವು ಕೂಡ ಅದೇ ಮನೆಯಲ್ಲಿ ಹುಟ್ಟಿ ಬೆಳೆದಿರುವಂತಹ ಒಂದು ಹಳೇ ಮನೆ ಇದು. ಹೋಪ್ ನಿಮ್ಗೆ ಇದನ್ನು ಒಂದ್ಸಲಿ ಹೋಮ್ ಟೂರ್ ಮಾಡಿ ತೋರಿಸ್ತೀನಿ. ಸೊ ಸೆಕೆಂಡ್ ಡೇ ಎಲ್ಲ ರೆಡಿಯಾಗಿ ಹೊರಟಿದ್ದೀವಿ.
ಊರಿಗೆಲ್ಲ ಸೇರೋದು ಒಂದು ಕಡೆ ಆದರೆ ಊರೆಲ್ಲ ಸೇರಿಕೊಂಡು ಆಚೆಗಡೆ ಊಟ ಮಾಡೋದು ಇನ್ನೊಂದು ಥರ ಸೂಪರಾಗಿರುತ್ತೆ.
ಎಲ್ಲಿಗೆ ಹೊರಟಿದ್ದೀವಿ ನೋಡಿ.
ಸೊ ಇವತ್ತು ಸೆಕೆಂಡ್ ಡೇ ಎಲ್ಲರೂ ಸೇರಿಕೊಂಡು ನಾನ್ ವೆಜ್ ಊಟ ನಮ್ಮ ಏನಿದು ಏನು ಆಚೆಗಡೆ ಆಚೆ ಗದ್ದೆ ಹೊಲದಲ್ಲಿ ಮಾಡೋದು. ಅದಕ್ಕೆ ಮುನಿಯಪ್ಪ ಮಾಡ್ಬಿಟ್ಟು ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಹೋಗ್ತಾ ಇದ್ದೀವಿ. ನನ್ನ ಮಗಳನ್ನ ನಮ್ಮಪ್ಪ ನಮ್ಮಮ್ಮ ಕಾರಲ್ಲಿ ಕರ್ಕೊಂಡು ಹೋದ್ರು. ಎಲ್ಲರೂ ಜಾಸ್ತಿ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀವಿ. ಸಖತ್ತು ಬಿಸಿಲು. ನಾವು ಹಂಗೆ ಎಲ್ಲರೂ ನಮ್ಮ ಸಿಸ್ಟರ್ಸ್ ಕೋ ಸಿಸ್ಟರ್ಸ್ ಎಲ್ಲರೂ ಓಡಾಡ್ಕೊಂಡು ಹೋಯ್ತಾ ಇದ್ದೀವಿ. ಅಲ್ಲೊಬ್ರು ನಿಂತವ್ರೆ, ಇಲ್ಲಿಬ್ರು ಹೋಯ್ತವ್ರೆ. ಬೆಂಗಳೂರಲ್ಲಿ ಒಳಗಡೆ ಸೇರ್ಕೊಂಡು ಸೇರ್ಕೊಂಡು ಕಾವೆ ಕೋಳಿ ಥರ ಆಗೋಗ್ಬಿಟ್ಟಿರ್ತೀವಿ. ಹಳ್ಳಿ ಕಡೆ ಬಂದಾಗ ಹಿಂಗೆ ಬಿಸಿಲು. ಎಲ್ಲರೂ ಒಬ್ಬೊಬ್ರು ಒಂದೊಂದು ಸತಿ ಎಷ್ಟು ದೂರ ನಡ್ಕೊಂಡು ಹೋಗಿ ಏನಿದು ಮುನಿಯಪ್ಪ, ಹ್ಞೂ ಮುನಿಯಪ್ಪ ಮಾಡ್ತಾ ಇರೋದು.
ನಾವವಾಗ ಈ ಹೂವು ಎಲೆ ಮತ್ತು ಏನದು ಕಾಯಿನೇ ದೇವ್ರಿಗೆ ಎಲೆ ಅಡಿಕೆ ಹೂವು ಅಂತ ದೇವ್ರಿಗೆ ಪ್ರಸಾದ ಥರ ಇಡ್ತಿದ್ದಿದ್ದು. ಅಂದರೆ ಮಣ್ಣಲ್ಲೇ ಎಲ್ಲ ಮಾಡಿಬಿಟ್ಟು ಅದನ್ನೇ ಹೇಳ್ತಾ ಇದ್ದೆ.
ಇದು
ವರ್ಷಕ್ಕೆ ಒಂದು ಸತಿ ಮಾಡ್ತಾರೆ ಮುನಿಯಪ್ಪ, ಗದ್ದೆ ಮುನಿಯಪ್ಪ ಅಂದ್ಬಿಟ್ಟು. ಸೊ ಎಲ್ಲರೂ ನಡ್ಕೊಂಡೇ ಹೋದ್ವಿ. ಅಲ್ಲಿ ಕಾರೆಲ್ಲ ಕಾರು ಬೈಕ್ ಆದ್ರೂ ಅಷ್ಟೇ ಒಂದು ಸ್ವಲ್ಪ ದೂರ ಬರುತ್ತೆ, ಅದಾದಮೇಲೆ ನಡ್ಕೊಂಡೇ ಹೋಗಬೇಕು. ಯಾಕೆಂದರೆ ಅಲ್ಲಷ್ಟು ತೊರೆ ಅವೆಲ್ಲ ಇಳಿದು ಹೋಗಬೇಕು. ಇಟ್ಸಲ್ಲಿ ಆಲ್ಮೋಸ್ಟ್ ಎಲ್ಲರೂ ಸೇರ್ಕೊಂಡಿದ್ವಿ. ಒಂದೊಂದು ಟೈಮ್ ಇಲ್ಲಿ ಮಾಡೋದಕ್ಕೆ ಬರುವಾಗ ಮಿಸ್ ಆಗ್ತಿದ್ದೆ ನಾನಂತೂ.
ನಮ್ ತೊರೆ ಇಳ್ದಿ ನಾವ್ ಹೋಗ್ತಾ ಇದೀವಿ.
ಹೋಗ್ಬೇಕಾದ್ರೆ ಮಿಸ್ ಆಗಿ
ಪೂರ್ತಿ ಹಳ್ಳ ಇದೆ,
ನಮ್ಮ
ನಮ್ಮ ಅಕ್ಕ
ಬಿದ್ದೋ.
ಮನೆ ನಾನು ಯೂಟ್ಯೂಬ್ಗೆ ಎಷ್ಟೊಂದೆಲ್ಲ ಸಹಕಾರ ಮಾಡ್ತೀರ. ನಾವೆಲ್ಲ ವಾಯ್ಸ್ ಓವರ್ ಕೊಡೋ ಅವಶ್ಯಕತೆನೇ ಇಲ್ಲ, ಎಲ್ಲ ಇವ್ರವ್ರೇ ಹೇಳ್ಬಿಡ್ತಾರೆ.
ಇಲ್ಲಿ ಹೋಗ್ಬೇಕಾದ್ರೆ ಹಳದಲ್ಲಿ ಇಬ್ರು ನಮ್ಮ ಅಕ್ಕಂದಿರೋ ಜಾರಿ ಬಿದ್ದೋದ್ರು.
ಹಾ, ಇವ್ರು ಅದಕ್ಕೆ ಹೋಗಿ ಹಿಡ್ಕೊಳಕ್
ಜಾರಿ ಬೀಳೋದೆಲ್ಲ ಆಗಲ್ಲ.
ಹಾ ನೋಡು,
ಓಡೋದ್ರು.
ನಾವ್ ಹಿಡ್ಕೊಳಕ್ ಹೋಗಿಲ್ಲ, ಇನ್ನು ಬೀಳ್ಸಕ್ ಹೋದೋ. ಕೋಳಿ ತೊಳೆದಿದ್ ಇಲ್ಲೇ.
ಹಾ, ಇವ್ರು ಕೋಳಿ ತೊಳಿಯಕ್ಕೆ ಅಂತ ಬಂದ್ರು, ಗಲೀಜ್ ನೀರ್ ಆಗ್ಬಿಟ್ಟಿದೆ.
ನಮ್ಮ ಯಜಮಾನಷ್ಟು ಕೆಟ್ಟದಾಗಿ ಯಾರು ತೊಳಿಲಿಲ್ಲ. ಹಾಕಿ ಹೆಜ್ಜೆ ಕಿತ್ತಿಗೆ ತಗೊಳ್ಳಿ, ಏನಾಗಲ್ಲ ಅದು ಕಿತ್ತಿ.
ನಿನ್ನಂಗ್ ನನ್ ಮೀನಿಗೆಲ್ಲ ಬ್ರಷ್ ಹಾಕಿ ಉಜ್ಜಲ್ಲ ನಡಿಯಲಿ.
ಇದು ನಮ್ಮ ಅಕ್ಕ, ನಮ್ಮ ಭಾವ, ಇವರಿಬ್ರದ್ದು ಒಂಥರ ಟಾಮ್ ಆ್ಯಂಡ್ ಜೆರಿ ಕಾನ್ಸೆಪ್ಟು. ಒಬ್ರಿಗೊಬ್ರು ಜಗಳ ಆಡ್ಕೊಳ್ದಿರ ಇರೋದಿಲ್ಲ, ಹಾಗೆ ಒಬ್ರನ್ನ ಒಬ್ರು ಬಿಟ್ಟು ಕೂಡ ಇರೋದಿಲ್ಲ ಹಾಗೆ. So the most cutest couple ನಾನು ನೋಡ್ದಂಗೆ. ಸೊ ಎಲ್ಲರೂ ಹೊರಟ್ವಿ ಇವಾಗ. ಹೆಂಗೆ ಹತ್ಕೊಂಡು ಇಲ್ಲೇ ನೋಡಿ ನಾವು ದೇವ್ರು ಮಾಡೋದು. ಫಸ್ಟೇ ಎಲ್ಲರೂ ಬಂದು ನಮ್ಮ ಮಾವ ಮತ್ತು ಒಂದು ಸ್ವಲ್ಪ ಊರವ್ರನ್ನ ಕರ್ಕೊಬಂದು ಇಲ್ಲೆಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡಿ ಅಲ್ಲಿ ಗುಡಿ ಥರ ಮಾಡ್ತಾರೆ. ಗುಡಿ ಥರ ಮಾಡಿಬಿಟ್ಟು ಅದ್ರ ಮೇಲೆ ಒಂದು ಬಿಳಿ ಬಟ್ಟೆ ಎಲ್ಲ ಹಾಕಿ ಆಮೇಲೆ ಅಲ್ಲಿ ಕೋಳಿ ತೊಗೊಂಬಂದು ಎಲ್ಲ ಅಡುಗೆನೂ ಅಲ್ಲೇ ಮಾಡಿ ತಿನ್ನೋದು ನಾವು. ಸೊ ಎಲ್ಲರೂ ಬಂದು ನಡ್ಕೊಂಡು ಫುಲ್ಲು ಸುಸ್ತಾಗ್ಬಿಟ್ಟಿತ್ತು. ಆಲ್ರೆಡಿ ನಮ್ಮ ಅತ್ತೆದಿರೆಲ್ಲ ರೆಡಿ ಮಾಡಿದರು. ಸೊ ಇದೇ ನೋಡಿ ಮುನಿಯಪ್ಪ, ನಾವು ಇದೇ ರೀತಿ ಮಾಡೋದು. ಹೊಂಗೆ ಮರದ್ದು ಕಟ್ಕೊಬಂದು ಎಲ್ಲ ಈ ಥರ ಗುಡಿ ಥರ ಮಾಡಿರ್ತಾರೆ. ನಮ್ಮ ಮಾಮ ಇಲ್ಲಿ ಅಡುಗೆ ಮಾಡೋಕ್ಕೆ ಹೋಗಿ ಉದ್ರ ಮಾಡಿಬಿಟ್ಟಿದ್ರು.
ಏನ್ ಮಾಡ್ತಿದ್ಯಾ ಅನ್ವಯ್ ತಾತ?
ಸೊ ಈ ತಾತನೇ ಎಲ್ಲ
ಆಯ್ತು ಹೇಳು. ಹಾಂ, ಹೊಡ್ಕೋ.
ಏನ್ ಮಾಡ್ತಿದ್ಯಾ?
ಹಾಕಿದ್ದು, ಗುಡಿ ಕಟ್ಟಿದ್ದು.
ಅಡುಗೆ ಮಾಡ್ತಾ ಇದ್ದೀನಿ.
ಏನ್ ಅಡ್ಗೆ ಮಾಡ್ತಿದ್ದೀರಾ?
ಬಿಸ್ನೀರು ಮಾಡ್ತಾ ಇದ್ದೀನಾ?
ಹಾ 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 ಅನ್ನಕ್ಕೆ ಏನ್ ಮಾಡ್ತೀರಾ?
ಬಿಸ್ನೀರು ಕಾಯ್ತಾ ಇದ್ನಾ? ಅಲ್ಲಿ ಅನ್ನ ಮಾಡ್ತಾ ಇದ್ನಾ? ಏನು ಬೇಕು ಹೇಳು. ಅನ್ನಕ್ಕೆ ಏನು ಮಾಡ್ತೀಯ?
ಊಟ ಆದಮೇಲೆ ಕುಡಿಯೋಕ್ಕೆ ಅಂತ ಜ್ಯೂಸ್ ತಂದಿದ್ರೆ ನಡ್ಕೊಂಡು ಬಂದು ಸಾಕಾಗಿನೇನೆ ಜ್ಯೂಸ್ ಕುಡಿತಾ ಇದ್ವಿ. ಅಲ್ಲಿ ಮಾಡೋರ್ಗಿಂತ ನಾವು ಸುಮ್ಮನೆ ಬಂದು ನಿಂತಿರೋರ್ಗೆ ಸುಸ್ತಾಗೋಗ್ಬಿಟ್ಟಿತ್ತು.
ಪಾನ್ಕ ಅಲ್ಲ ಅದು, ಪಾಂಟ.
ಸೊ ನೆಕ್ಸ್ಟ್ ಇಲ್ಲೆಲ್ಲ ಪೂಜೆ ಎಲ್ಲ ಮುಗೀತು, ತೀರ್ಥ ಎಲ್ಲ ಹಾಕ್ತಾಯಿದ್ರು. ತೀರ್ಥ ಎಲ್ಲ ಹಾಕಿ ದೇವ್ರಿಗೆ ಮೊಸರನ್ನ ಎಡೆ ಇಟ್ಟು ಇವಾಗ ಕೋಳಿನ ಪರ್ಮಿಷನ್ ಕೇಳೋದು. ಇದನ್ನೆಲ್ಲ ನೋಡೋಕೆ ಒಂಥರ ಚೆನ್ನಾಗಿರುತ್ತೆ ಅಲ್ವಾ? ನನಗಂತೂ ಒಂಥರ ಕ್ಯೂರಿಯಾಸಿಟಿ ಅವನ್ನೆಲ್ಲ ನೋಡೋದಕ್ಕೆ.
ಇದು ನಮ್ಮ ಅಜ್ಜಿ ನಮ್ಮ ಅಜ್ಜಿ
ಎಲ್ಲ ನಿಂತ್ಕೊಂಡು ಹೇಳ್ಕೊಡ್ತಾ ಇದ್ರು. ಸೊ ಫೈನಲಿ ಪೂಜೆ ಎಲ್ಲ ಮುಗೀತು. ಈಗ ಕೋಳಿಗೆ ನೀರು ಹಾಕಿ ಅದನ್ನು ಒಪ್ಸೋ ಒಪ್ಸ್ತಾರೆ ಅದನ್ನು. ಅದೇನು ನೀರು ತೀರ್ಥ ಎಲ್ಲ ಹಾಕಿ ಅದು ತಲೆ ಅಲ್ಲಾಡ್ಸಿದ್ರೆ ಮುಗೀತು ಅದ್ರ ಕತೆ ಅಷ್ಟೇ. ಅಲ್ಲಿಗೆ ಕೋಳಿ ಒಪ್ಪಿಗೆ ಕೊಟ್ಟಾಯ್ತಲ್ಲ, ಇನ್ನು ಅಡುಗೆ ಶುರು ಮಾಡಬೇಕು ನಾವು. ಸೊ ಅಡುಗೆ ಶುರು ಮಾಡೋಕ್ಕೆ ಒಬ್ಬೊಬ್ರದ್ದು ಒಂದೊಂದು ಕೆಲಸ. ಇಲ್ಲಿ ಏನೇ ಅಂದ್ರೂ ಎಲ್ಲ ಐಟಮ್ಸು ತಂದಿರೋಕ್ಕಾಗಲ್ವಾ, ಒಂದರಲ್ಲೇ ಹೇಗೋ ಒಂದೊಂದು ಬಳಸ್ಕೊಂಡು ಒಂದನ್ನು ಮಾಡಿಕೊಂಡು ಒಂದಿರುತ್ತೆ ಒಂದಿರಲ್ಲ. ಹಾಗೆ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಎಲ್ಲ ಮಾಡ್ತಾಯಿದ್ರು. ನಾವೇನಿಲ್ಲ, ಸುಮ್ಮನೆ ಶಾಸ್ತ್ರಕ್ಕೆ ಒಂಚೂರು ಎಣ್ಣೆ ಹಾಕಿ ಚಿಕನ್ ಹಾಕಿ ಹೋಗಿ ನೀಟಾಗಿ ಒಂದು ಕಡೆ ತ ಎಲ್ಲಿ ನೆರಳಿದೆ ಅಂತ ಹುಡ್ಕೊಂತ ಹೋದ್ವಿ.
ಏ ಸಾಹಸ ಮಾಡ್ತೈತೆ ನಮ್ಮ ಮಾಮ.
ನಮ್ಮ ಮಾವ ಇಲ್ಲಿ ನೋಡಿ
ಕುತ್ಕೋ.
ಪದೇ ಒಳಗೆ ಒಬ್ಬ ರಾಜಕುಮಾರ.
ಫೈನಲಿ ನಮಗೆ ಕೂತ್ಕೊಳ್ಳೋದಕ್ಕೆ ಒಂದು ಆಸನ ರೆಡಿ ಮಾಡಿ ಕೊಟ್ಟರು.
ಆ ಥರ ಹಾಕ್ಬಿಟ್ರೆ ಎಷ್ಟು ಲೈಕ್ಸ್ ಬರ್ತವೆ, ಕಮೆಂಟ್ಸ್ ಬರ್ತದೆ.
ಇದು ನಮ್ಮ ದೊಡ್ಡಪ್ಪ.
ನೋಡ್ತೀನಿ, ಹಾಕ್ತೀನಿ.
ನಂದು ಹಾಕ್ಬೇಕಾದ್ರೆ ಮೀಟ್ರ್ ಇರ್ಬೇಕು.
ಮಾತ್ಕೊಡೋಕ್ಕಾಗಲ್ಲ, ನಾವು ಅವ್ರ ಜೊತೆ ಮಾತಾಡೋಕ್ಕೂ ಆಗಲ್ಲ. ಫೈನಲಿ ಒಂದು ಕಡೆ ಎಲ್ಲೋ ನೆರಳು ಸಿಕ್ತು. ನೆಕ್ಸ್ಟು ಮತ್ತೆ ಹೋಗಿ ಮನೆ ಹತ್ರ ಒಂದು ಸುಮ್ಮನೆ ಏನಾದರೂ ಟಾರ್ಪಲ್ ಥರ ತೊಗೊಬಂದರು ಕೂತ್ಕೊಳ್ಳೋದಕ್ಕೆ ಎಲ್ರಿಗೂ. ಯಾಕೆಂದರೆ ಅಲ್ಲಿ ಫುಲ್ಲು ಮುಳ್ಳು ಮುಳ್ಳು ಥರ ಎಲ್ಲ ಇತ್ತು. ಅದಕ್ಕೆ ಊಟಕ್ಕೆಲ್ಲ ಕೂತ್ಕೋಬೇಕಲ್ವಾ, ಸೊ ಅದಕ್ಕೆ ಅಂದ್ಬಿಟ್ಟು ಹೋಗಿ ತೊಗೊಂಡು ಬಂದರು.
ಹ್ಞೂ,
ಅದಾದಮೇಲೆ ನಾವೆಲ್ಲರೂ ಟ್ರೂತ್ ಆ್ಯಂಡ್ ಡೇರ್ ಆಡೋಕ್ಕೆ ಶುರು ಮಾಡಿದ್ವಿ.
ನನ್ನ ಟ್ರೂತ್. ಏನ್ ಕ್ವಶನ್ ಕೇಳು.
ನಿನ್ಗೆ ಎಷ್ಟ್ ಜನ ಬಾಯ್ಸ್ ಮೇಲೆ ಕ್ರಶ್ ಆಗಿತ್ತು?
ಅದಕ್ಕೆ ಚಿಕ್ಕ ಮಕ್ಳ ಜೊತೆ ಆಟ ಆಡೋಕ್ಕೆ ಕೂತ್ಕೋಬಾರ್ದು.
ಟ್ರೂತಾ ಡೇರಾ?
ಡೇರ.
ಕೆಲಸ ಅಂತೆ.
ಯಾರು ಡೇರು?
ಅವಳೇ ಮೇಡಮ್.
ಈಗ ನೀನ್ ಹೋಗಿ ನಿಮ್ಮ ಅಮ್ಮಂಗ್ ಹೋಗಿ ಒಂದ್ ಮುತ್ತು ಕೊಟ್ಬಿಡ್ ಬಾ.
ಅವಳು ಹೋಗಿ ಅವ್ರ ಮಮ್ಮಿಗೆ ಪಪ್ಪಿ ಕೊಟ್ಟು ಬಂದ್ಲು. ನಾವು ಹಿಂಗೆ ಒಂದೊಂದು ಆಟ ಆಡ್ಕೊಂಡು ಕೂತಿದ್ದಿದ್ದು ನನ್ನ ಮಾವನ ಮಗಳು. ಸೊ ಮಕ್ಕಳು ಅಕ್ಕಂದ್ರು ಎಲ್ಲ. ನಮ್ಮ ದೊಡ್ಡಪ್ಪನ ಕೆಲಸ ಮಾತು ಮುಗಿಯೋದಿಲ್ಲ.
ನಿನ್ ಮೈಂಡಲ್ಲಿ ಏನ್ನ ಮಾಡಬೇಕು ಅನ್ನೋ ಮೈಂಡ್ ಸೆಟ್ ಇದೆ.
ಇವಾಗ ಅಡಿಗೆ ಮಾಡೋರೆ ಒಂದು ಬಕೆಟ್.
ನೆಕ್ಸ್ಟ್ ನೆಕ್ಸ್ಟ್
ಏನ್ ಆನ್ಸರ್ ಕೊಟ್ಟು?
ಏನ್ ನಿಮ್ಮ
ಡೇರ.
ಒಬ್ರು ಸರಿ ಇಲ್ಲ.
ಏನು ನಿಮ್ಮ ಮಮತಕ್ಕ ಇಷ್ಟನಾ ರೂಪಕ್ಕ ಇಷ್ಟನಾ?
ನಮ್ಮ ಹತ್ರ ಯಾರ ಬಂದ್ರೆ ಕತ್ತರಿಸ್.
ಏ ರಾಜ್ಮಾಮನ್ ಜೊತೆ ಆಸ್ತಿ ವಿಷಯಕ್ಕೆ ಇವಾಗ ವಾದ ಮಾಡ್ಬೇಕು, ಮಾಡು.
ಅಂದ್ರೆ ತುಂಬಾ ಇಷ್ಟ. ಅವರಲ್ಲಿ ಯಾವ್ದಾದ್ರು ಒಂದು ಸ್ಪೆಸಿಫಿಕ್ ಗುಣ ತುಂಬಾ ಇಷ್ಟ ಆಗೋದು ಹೇಳು.
ಯಾವ ಎಷ್ಟೆಲ್ಲವ್ರು ಹತ್ತಿದಿರು.
ನಾಲ್ಕು ಜನ ಇಲ್ವಾ?
ಆ ಒಂದು ಸಹ ಇಲ್ಲ, ಎಲ್ಲ ವೇಸ್ಟ್ಗಳು.
ನೆಕ್ಸ್ಟ್ ಆಡಿ. ನನಗೆ ಕೇಳೋಕೆ ಟೈಮ್ ಇರುತ್ತಪ್ಪ, ಕೇಳಿಲ್ಲ ಅಂದ್ರೆ ನೆಕ್ಸ್ಟ್ ಪಾಸು. ನೆಕ್ಸ್ಟ್ ಆಡಿ.
ಎದ್ದು ಡ್ಯಾನ್ಸ್ ಮಾಡು.
ನಾನ್ ನಾನೇನ್ ಡೇರ್ ಕೇಳಿಲ್ಲ, ನಾನ್ ಕೇಳಿರೋ ಟ್ರೂತ್. ಇವ್ರು ಏನಾದ್ರು ಕ್ವಶನ್ ಕೇಳ್ಬೇಕು, ನಾನು ಆನ್ಸರ್ ಮಾಡ್ತೀನಿ ಅಷ್ಟೇ.
ನೀವೆಲ್ಲ ಎದುರಾಕೊಂಡವ್ರು ಯಾರು ಇರಲ್ಲ, ತಿಳ್ಕೊ. ತೋರ್ಸು. ನನ್ನ ಎದುರಾಕೊಂಡವ್ರು ಒಬ್ರು ಇರಲ್ಲ, ಇಲ್ಲಿ ಕೂತಿರೋರು ಒಬ್ರು ಇರಲ್ಲ, ನಿಂತಿರೋರು.
ಬಿಸಿಲಲ್ಲಿ ಕೂತ್ಕೊಂಡು ಕೂತ್ಕೊಂಡು ಎಲ್ಲರೂ ಹಾಗೆ ಫುಲ್ ಟ್ಯಾನ್ ಆಗ್ಬಿಟ್ಟಿದೀವಿ. ಇಲ್ಲಿ ಬಂದು ಏನೆಲ್ಲ ಪಾಡ್ ಪಡ್ತಿದೀವಿ ಅಂದರೆ.
ನೋಡಿದ್ರಲ್ಲ ಎಷ್ಟೆಲ್ಲ ಕಾಮಿಡಿ ಮಾಡಿಕೊಂಡು ಮುನಿಯಪ್ಪಂದ ಮುಗಿಸ್ಕೊಂಡ್ವಿ. ಅಷ್ಟರಲ್ಲೆಲ್ಲ ಅಡುಗೆ ಆಗಿತ್ತು. ನಮ್ಮ ತಲಹರಟೆ ಮಾತು ಕತೆ ಎಲ್ಲ ನಮ್ಮ ದೊಡ್ಡಪ್ಪನ ಜೊತೆ ಜಾಸ್ತಿ ಇರುತ್ತೆ. ಅವರು ಹಾಗೆ ನಮ್ಮನ್ನ ಕಾಲು ಹಿಡ್ಕೊಂಡು ಎಲ್ಲ ಮುಗೀತು. ಮುದ್ದೆ, ಚಿಕನ್ನು, ಸೊ ಏನೇ ಅಂದರೂ ಆಚೆಗಡೆ ಕೂತ್ಕೊಂಡು ಊಟ ಮಾಡೋದು ಸಖತ್ತಾಗಿರುತ್ತೆ ಅಲ್ವಾ. ಸೊ ಎಲ್ಲ ಫುಲ್ ಎಂಜಾಯ್ ಮಾಡಿಕೊಂಡು ಎಲ್ಲರೂ ಹೊರಟ್ವಿ. ಅಷ್ಟೆಲ್ಲ ಅಮ್ಮ ಅಪ್ಪನೂ ಬಂದಿದ್ದರು. ಸೊ ಮನೆಗೆ ಬಂದು ಹೊರಟ್ವಿ. ನಮ್ಮ ಅತ್ತೆ ಮಗಳು, ಸೊ ಅಮ್ಮಂಗೆ ನನಗೆ ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಡ್ತಿದ್ರು. ನಾವು ಇನ್ನೇನು ಹೊರಟ್ವಿ ಬೆಂಗಳೂರು ಕಡೆಗೆ. ಸೊ ಅದಕ್ಕೆ ಅಮ್ಮಂಗೆ ಕುಂಕುಮ ಕೊಟ್ಟರು. ತವ್ರ ಮನೆಯಿಂದ ಕುಂಕುಮ ತೊಗೊಳ್ಳೋದು ಅಮ್ಮ ಅವ್ರಿಗೆ ಒಂಥರ ಖುಷಿ, ನಮಗೂ ಅಷ್ಟೇ ಅಲ್ಲ. ನಮಗೆ ನಮ್ಮ ಈ ಊರನ್ನ ಬಿಟ್ಟು ಬರೋದಕ್ಕೆ ಮನಸ್ಸಾಗ್ತಿರ್ಲಿಲ್ಲ, ಅಷ್ಟು ಅಟ್ಯಾಚ್. ಏನು ಮಾಡೋದು, ಹೋಗಲೇಬೇಕು ಅಲ್ವಾ.
ಬಾಯ್.
charu, bye bye.
ಇಲ್ಲಿ ಬಾಯ್
ಬಾಯ್ ಬಾಯ್ ಬಾಯ್
ಟಾಟಾ.
Sir bye bye
Bye bye bye bye bye bye bye.
ಯಾರ ಯಾರಿದ್ದು?
ಎಷ್ಟು ಸಲ ಬಾಯ್ ಹೇಳಿದ್ರು ಅಲ್ಲಿಂದ ಹೋಗೋಕ್ಕೆ ಮನಸ್ಸಾಗ್ತಿರಲ್ಲ. ಆದರೂ ಏನು ಮಾಡೋದು, ಹೋಗಬೇಕು. ಎಲ್ಲರೂ ಇನ್ನೂ ಇದ್ದರು. ನಮ್ಮ ಡ್ಯಾಡಿನೇ ಸ್ವಲ್ಪ ಬೇಗ ಬೇಗ ಹೊರಡೋಣ ಅಂದ್ಬಿಟ್ಟು ಮಳೆ ಬರೋ ಥರ ಬೇರೆ ಆಗಿತ್ತು. ಸೊ ಎಲ್ಲ ಹೊರಟ್ವಿ.
ಬಾಯ್.
ನಮ್ಮ ಅಜ್ಜಿ ಬಂದರು. ನಮ್ಮ ಅಜ್ಜಿ ಏನು ಅಂದರೆ ಎಲ್ಲ ಮೊಮ್ಮಕ್ಳ ಕೈಗೂ ಕಾಸು ಕೊಡೋದು, ಅದನ್ನು ಮಾತ್ರ ಮಿಸ್ಸೇ ಮಾಡಲ್ಲ. ಅದು ನಾವು ಎಷ್ಟು ದೊಡ್ಡೋರಾಗಿ ನಾವೇ ನಮ್ಮ ಅಜ್ಜಿ ಕೈ ಕಾಸು ಕೊಡೋ ಸಿಚುವೇಶನ್ ಬಂದರೂ ನಮ್ಮ ಅಜ್ಜಿ ಮಾತ್ರ ನಮ್ಮ ಕೈಗೆ ಮೊಮ್ಮಕ್ಳ ಕೈಲಿ ಕೊಡ್ದಿರಾ ಬಿಡೋದಿಲ್ಲ.
ಅಲ್ಲಿ ಅಲ್ಲಿ ಕಾಸು charu ಕಾಸು ಇಲ್ಲಿ
ಅದೊಂಥರ ಪದ್ಧತಿ ಆಗೋಗಿರುತ್ತೆ ಅನ್ಸುತ್ತೆ ಅಲ್ವಾ.
ಅಲ್ಲ ಐತಂತೆ ಇಸ್ಕೋ.
ದಡಪಾನ್
ದೊಡ್ಡಪ್ಪ ಅಂತ ಕೇಳು,
ದಡಪಾನು ದಡಪಾನ್ ದಡಪಾನು.
ಕೊಡು ಕಾಸು ಅನ್ನು, ಕೊಡು ಕೊಡು ಅನ್ನು.
Back to Bangalore ಹೋಗ್ತಾ ಇದ್ದೀವಿ. ಹೋಗ್ಬೇಕಾದ್ರೆ ಎಷ್ಟು ಖುಷಿ ಇರುತ್ತೋ, ಬರ್ಬೇಕಾದ್ರೆ ಅಷ್ಟೇ ಬೇಜಾರಾಗ್ತಾ ಇರುತ್ತಲ್ವ.
ಸ್ವಲ್ಪ ದೂರನೂ ಬಂದಿರಲಿಲ್ಲ, ಹೆವಿ ಮಳೆ, ಗಾಡಿ ಗ್ಲಾಸಲ್ಲಿ ಏನೂ ಕಾಣಿಸ್ತಾನೆ ಇರಲಿಲ್ಲ, ಅಷ್ಟು ಜೋರು ಮಳೆ ಬರ್ತಾಯಿತ್ತು. ಸೊ ಊರಿಂದ ಅಜ್ಜಿ ಏನೇನೋ ಕೊಟ್ಟು ಕಳಿಸಿತ್ತು, ಮನೆಗೆ ಬಂದು ಎಲ್ಲ ಎತ್ತಿಡ್ತಾ ಇದ್ದೆ. ಸೊ ಇದು ನಮ್ಮ ಅಜ್ಜಿ ಮನೆಯಲ್ಲೇ ಮಾವಿನಕಾಯಿ ಇದ್ದಿದ್ದು, ಬೆಳೆದಿದ್ರು ತೋತಾಪುರಿ ಮಾವಿನಕಾಯಿ ಸಖತ್ ಹುಳಿ ಇರುತ್ತೆ ಮತ್ತು ನಮ್ಗೆ ಅಷ್ಟು ಇಷ್ಟ. ಮತ್ತು ಫ್ರೆಶ್ಶಾಗಿ ಕರ್ಬೇವು ಸೊಪ್ಪೆಲ್ಲ ಕೊಟ್ಟು ಕಳಿಸಿದ್ರು, ಅದನ್ನೆಲ್ಲ ಬಿಡಿಸಿ ಎತ್ತಿಡ್ತಾ ಇದ್ದೆ. ಏನೇ ಅಂದರೂ ಒಂಥರ ಆ ನೆನಪುಗಳು ಅದೇ ನಮ್ಮ ಮನೆಗೆ ಬಂದರೂ ಅದ್ರ ನೆನಪಲ್ಲೇ ತಲೆ ಎಲ್ಲ ಓಡ್ತಾ ಇರುತ್ತೆ. ಅಲ್ಲಿಂದ ಆಚೆ ಮನ್ಸು ಬಂದೇ ಇರೋದಿಲ್ಲ, ಇನ್ನು ಅಲ್ಲೇ ಇರುತ್ತೆ. ನಾವು ಮಾತ್ರ ಇಲ್ಲಿ ಬಂದಿರ್ತೀವಿ, ನಮ್ಮ ಮೈಂಡು ಮನಸ್ಸು ಎಲ್ಲ ಅಲ್ಲೇ ಸುತ್ತಾ ಇರುತ್ತೆ ಅನ್ನೋ ಥರ ಫೀಲ್ ಆಗುತ್ತೆ. ಯಾರೆಲ್ಲ ನಿಮ್ಮ ಊರು ನಿಮ್ಮ ಜಾಗನ ಮಿಸ್ ಮಾಡ್ಕೋತೀರಾ ಕಮೆಂಟ್ ಮಾಡಿ.
ಹೋಪ್ ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನನ್ನ ಟೂ ಡೇಸ್ ವ್ಲಾಗ್ ಇದಾಗಿತ್ತು. ನಮ್ಮ ನೇಟಿವಲ್ಲಿ ಮತ್ತು ನಮ್ಮ ದೇವಸ್ಥಾನ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಸೊ ಮುಂದಿನ ವ್ಲಾಗಲ್ಲಿ ಸಿಗೋಣ. ಮುಂದೆ ಇನ್ನೂ ತುಂಬ ಫಂಕ್ಷನ್ಸ್, ಮದುವೆ ಎಲ್ಲ ಇದೆ. ಸೊ ಪ್ರತಿಯೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. ಬಾಯ್.